Hi dears, welcome to Deeprash Kannada vlogs. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಬೆಳಿಗ್ಗೆನೇ ನಾನು ವ್ಲಾಗ್ ಶುರು ಮಾಡಿದ್ದೆ. ಹಾಗೆ recipe ನೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಬ್ರೇಕ್ಫಾಸ್ಟ್ recipe ನ ಶೇರ್ ಮಾಡ್ತಾ ಇದ್ದೀನಿ. ನಾನಿವತ್ತು mushroom biriyani ಮಾಡ್ತಾ ಇದ್ದೀನಿ. ಸುಮಾರು ಸಲ ಒಂದು ಹಳೆ ವಿಡಿಯೋಸಲ್ಲಿ mushroom biriyani recipe ನ ತೋರಿಸಿದ್ದೀನಿ. ಸೊ ಇವತ್ತು ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಯಾವುದೇ ಡ್ರೈ ಮಸಾಲಾಸ್ನ ನಾನು ಡ್ರೈ ರೋಸ್ಟ್ ಮಾಡಿ ನಾನು ಮಸಾಲ ರುಬ್ಕೊತಾ ಇಲ್ಲ, ಹಾಗೆ ಹೋಮ್ ಮೇಡ್ ಗರಂ ಮಸಾಲಾನ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಸೊ ಸಿಂಪಲಾಗಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮಶ್ರೂಮ್ ತರಿಸಿದ್ದೆ, ಅದಷ್ಟು ಫ್ರೆಶ್ ಆಗಿರಲಿಲ್ಲ, ಮೇಲೆ ಸ್ವಲ್ಪ ಸ್ವಲ್ಪ ಕಪ್ಪಾಗಿತ್ತು, ವೈಟಾಗಿರಲಿಲ್ಲ. ಹಾಗಾಗಿ ಅದನ್ನು ಒಂದು ಲೇಯರ್ ಸಿಪ್ಪೆನ ಬಿಡಿಸಿ ನಾನು ಇಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಸ್ವಲ್ಪ ಫ್ರೆಶ್ ಇಲ್ಲ ಅಂದರೆ ಅದನ್ನು ಸಿಪ್ಪೆ ಬಿಡಿಸ್ಕೊಬೇಕಾಗುತ್ತೆ ಒಂದು ಲೇಯರು, ಇಲ್ಲ ಅಂದರೆ ಅದಕ್ಕೆ ಎಲ್ಲ ಕಪ್ಪಾಗಿರುತ್ತೆ, ಹಾಗೆ ಧೂಳು ಅಂಟ್ಕೊಂಡಿರುತ್ತೆ. ಧೂಳು ಅಂದರೆ ಫಂಗಸ್ ಕ್ರಿಯೇಟ್ ಆಗಿರುತ್ತೆ ಅದರಲ್ಲಿ. ಸೊ ಅದು ಬ್ಯಾಕ್ಟೀರಿಯಾ ಅಂತ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರ್, ಸೊ ಹಾಗಾಗಿ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಹಾಗೆ ಕಲ್ಲು ಹೂವು, ಹಾಗೆ ಮರಾಠಿ ಮೊಗ್ಗು, ಹಾಗೆ ಚಕ್ರದ ಹೂವು, ಸ್ವಲ್ಪ ಕಸ್ತೂರಿ ಮೇಥಿ, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಎರಡರಿಂದ ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆರಡನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಮಸಾಲ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಮಸಾಲಾಗೇನಿಲ್ಲ, ಸಿಂಪಲಾಗಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು Biriyani ಕ್ವಾಂಟಿಟಿ ಎಷ್ಟು ಮಾಡ್ತೀರೋ ಅಸ್ ಅದಕ್ಕೆ ತಕ್ಕಂಗೆ ನೀವು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳಿ, ಅಂದರೆ ಕೊತ್ತಂಬರಿ ಸೊಪ್ಪು, ಪುದೀನ ಅದನ್ನೆಲ್ಲ. ಸೊ ನಾನಿಲ್ಲಿ ಒಂದು ಪ್ಯಾಕೆಟ್ ಮಶ್ರೂಮಿಗೆ ಬೇಕಾಗೋಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊತಾ ಇದೆ, ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಮ ಏನು ಮಸಾಲ ರುಬ್ಬಿಟ್ಕೊಂಡಿರೋದನ್ನ ಹಾಕ್ಕೊತೀನಿ. ಸೊ ಅದನ್ನು ಕೂಡ ಹಸಿ ಮಸಾಲ ರುಬ್ಬಿಟ್ಕೊಂಡಿರೋದ್ರಿಂದ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾಳೆ ಶ್ರೀಕಂಠ ಶ್ರೀಕಂಠೇಶ್ವರ ದೇವಸ್ಥಾನದ್ದು ರಥೋತ್ಸವ ಇದೆ. ಸೊ ಅದ್ರದ್ದು ಎಲ್ಲ ನಾನು ಮನೆ cleaning ಕೆಲಸ ಆಗ್ಬೋದು, ಅದಕ್ಕೆಲ್ಲ ಒಂದಷ್ಟು ಟು do list ಮಾಡಿ ಇಟ್ಕೊಂಡಿದ್ದೀನಿ, ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ, ಯಾವ ಕೆಲಸ ಆದಮೇಲೆ ಯಾವ ಕೆಲಸ ಮಾಡಬೇಕು, ಸೊ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲ ಒಂದಷ್ಟು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು.
ಹಾಗೆ ನಾಳೆ ನನಗೆ ಹೋಗೋಕ್ಕಾಗುತ್ತೋ ಇಲ್ವೋ ದೇವಸ್ಥಾನದ ಹತ್ರ ಗೊತ್ತಿಲ್ಲ. ಯಾಕಂದರೆ ಭರತ್ ಅವರು ಮೂರು ಗಂಟೆ, ಅದು ಸಾರಿ ಆರು ಗಂಟೆಗೆ ಎದ್ದು ಹೋಗ್ಬಿಡ್ತಾರೆ. ಅವರು ತೇರು ಎಳಿಯೋದಕ್ಕೆ ಅಂತಲೇ ಫ್ರಂಟಲ್ಲಿ ಹೋಗ್ತಾರೆ, ಅವ್ರ ಫ್ರೆಂಡ್ಸ್ಗಳೆಲ್ಲ ಹೋಗ್ತಾರೆ. ಅಲ್ಲಿಗೆ ನಾವು ಹೋಗೋಕ್ಕಾಗಲ್ಲ, ನಾವು ದೂರದಲ್ಲಿ ನಿಂತ್ಕೊಂಡು ನೋಡಬೇಕು. ಸೊ ನಾನು ಹೋಗ್ಬೇಕಂದ್ರೆ ನನ್ನ ಮಗಳೂ ಕರ್ಕೊಂಡು ಹೋಗಬೇಕು. ತುಂಬ ಜನ ಇರ್ತಾರೆ, ನನಗೆ ನನ್ನ ಮಗಳನ್ನ ಎತ್ಕೊಂಡು ಅಲ್ಲೆಲ್ಲ ಹೋಗೋಕ್ಕಷ್ಟು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಭರತ್ ಅವರು ಬೇಡ ನೀನು ಬರೋದು, ನಾನು ಹೋಗಿ ಬರ್ತೀನಿ, ಬೇಕಂದರೆ ಸಂಜೆ ಕರ್ಕೊಂಡು ಹೋಗ್ತೀನಿ ಅಂದರು. ನಾನು ಬೇಜಾರಾಗಿ ಸರಿ ನೀವು ಹೋಗಿ ಬನ್ನಿ, ನಾನು ಬರಲ್ಲ ಅಂದ್ಬಿಟ್ಟು ಸುಮ್ಮನೆ ನಮ್ಮ ಮನೆ ಟೆರೆಸ್ ಮೇಲಿಂದನೇ ನೋಡಿದೆ ಯಾವ ಥರ ಜಾತ್ರೆ ಹೇಗೆ ನಡೀತದೆ, ಎಷ್ಟು ಜನ ಓಡಾಡ್ತಾ ಇದ್ದಾರೆ ಅಂತ. ಸೊ ಅದರದ್ದು ನಾನು ವೀಡಿಯೋಸ್ನ ಮಾಡ್ಕೊಳಕ್ಕಾಗಿಲ್ಲ, I am sorry, ನಾನು ಅದ್ರ ವೀಡಿಯೋಸ್ ಶೇರ್ ಮಾಡ್ತಾಯಿಲ್ಲ, ನಾನು ಹೋಗೂ ಇಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಪೂಜೆ ಮಾಡಿಕೊಂಡು ಜಸ್ಟ್ ಮನೆಯಲ್ಲೇ ಇದ್ದೆ. ನನಗೆ ಅದಾದಮೇಲೆ ಸ್ವಲ್ಪ ಬೇರೆ ಕೆಲಸಗಳು ಪೆಂಡಿಂಗ್ ವರ್ಕ್ಸ್ ಎಲ್ಲ ಇತ್ತು. ಸೊ ಅದ್ರದ್ದು ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ದೆ. ಸೊ ಹಾಗಾಗಿ ಜಾತ್ರೆಗೇನೂ ಅಟೆಂಡೇ ಮಾಡೋಕ್ಕಾಗಿಲ್ಲ. ಓಕೆ, ನಾನಿಲ್ಲಿ ಮಶ್ರೂಮ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅದು ಮಶ್ರೂಮ್ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಎರಡು ಗ್ಲಾಸ್ ಅಕ್ಕಿನ ನಾನು ತೊಳೆದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಈಕ್ವಲ್ ಕ್ವಾಂಟಿಟಿಯಾಗಿ ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಮೇಲಿನ ಸ್ವಲ್ಪ ತುಪ್ಪ ಹಾಗೆ ಒಂದು ಎರಡು ಸ್ಪೂನು ಮೊಸರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಆಗಿದೆ ಅಂತ ಅನಿಸ್ತು, ಹಾಗಾಗಿ <laughs> ಮೊಸರು ಯೂಸ್ ಮಾಡ್ತಾ ಇದ್ದೀನಿ. ಖಾರ ಕರೆಕ್ಟಾಗಿದ್ದರೆ ಮೊಸರಿನ ಅವಶ್ಯಕತೆ ಇರಲ್ಲ, ಸ್ವಲ್ಪ ಟೇಸ್ಟ್ ಕೂಡ ಇಂಪ್ರೂವ್ ಆಗುತ್ತೆ ಮೊಸರು ಹಾಕಿದ್ರೆ. ಹಾಗಾಗಿ ಒಂದೆರಡು ಸ್ಪೂನ್ ಆಗೋಷ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಎರಡು ವಿಷಲ್ ತೊಗೊಂಡ್ರೆ mushroom biriyani ರೆಡಿ ಆಗಿಬಿಡುತ್ತೆ. ಅದಕ್ಕೆ ನಾನಿಲ್ಲಿ ರಾಯ್ತ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಸ್ವಲ್ಪ ಸೌತೆಕಾಯಿ ಹಾಕಿ ಮೊಸರು ಹಾಕಿ ಉಪ್ಪು ಹಾಕಿದ್ರೆ ರಾಯ್ತ ರೆಡಿ ಆಗುತ್ತೆ. ಸೊ ಅದಕ್ಕೂ ಕೂಡ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಹಾಗೆ ಎಡಿಟಿಂಗ್ ಕೆಲಸ ಕೂಡ ಸ್ವಲ್ಪ ಇತ್ತು, ಅದನ್ನು ಮಾಡ್ತಾಯಿದ್ದೆ. ಹಾಗೆ ಲ್ಯಾಪ್ಟಾಪಲ್ಲಿ ನಾನು ಸಾಫ್ಟ್ವೇರ್ನ ವಿ ಎನ್ ಆ್ಯಪ್ನ ಡೌನ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಇನ್ಸ್ಟಾಲ್ ಮಾಡೋದಕ್ಕೆ, ಅದು ಬಟ್ ಅದು ಆಗ್ತಾನೇ ಇಲ್ಲ. ಸೊ ಭರತವ್ರಿಗೆ ಹೇಳಿದ್ದೀನಿ ಮಾಡಿಕೊಡಿ ಅಂತ, ನೋಡೋಣ ಯಾವಾಗ ಮಾಡಿಕೊಡ್ತಾರೆ ಅಂತ ಹೇಳಿ. ಸೊ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಕೆಲಸನ ಸ್ಟಾರ್ಟ್ ಮಾಡ್ತಾ ಇರೋದು ಇವಾಗ ಆ್ಯಕ್ಚುಲಿ ನನ್ನ ವರ್ಕ್ ಟೇಬಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಸ್ಟಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸಾಂಗ್ನ ನಾನು ಪ್ಲೇ ಮಾಡಿಬಿಟ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಕೆಲಸ ಮಾಡಬೇಕಿದ್ರೆ ಈ ಥರ ಸಾಂಗ್ ಪ್ಲೇ ಮಾಡ್ಕೊಂಡು ಕೆಲಸ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಅದು ಯಾವ ಸಾಂಗ್ ಕೂಡ ಅಂತಲೂ ನಾನು ಪ್ಲೇ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು ಸಾಂಗು. ಅದೇ ಸಾಂಗ್ ಹಾಕ್ಬಿಡೋಣ, ವಾಯ್ಸ್ ಓವರ್ ಕೊಡೋದೇ ಬೇಡ ಅಂತ ಅನಿಸ್ತಿತ್ತು. ಬಟ್ ಅದು ಆ ರೀತಿ ಹಾಕೋದಕ್ಕಾಗಲ್ಲ, ಕಾಪಿ ರೈಟ್ಸ್ ಬರುತ್ತೆ. ಸೊ ಸ್ವಲ್ಪ ಹಾಕಿದ್ದೀನಿ. ಏನಾದರೂ ಕಾಪಿ ರೈಟ್ಸ್ ಬಂದ್ರೂ ಆ ಸೌಂಡನ್ನ ಮ್ಯೂಟ್ ಮಾಡ್ಕೊಬೋದು, ಆಪ್ಷನ್ ಇದೆ. ಸೊ ಹಾಗಾಗಿ ಹಾಕಿದ್ದೀನಿ. ನೋಡೋಣ ಕಾಪಿ ರೈಟ್ಸ್ ಬರುತ್ತಾ ಏನಂತ ಹೇಳಿ. ಅದಾದಮೇಲೆ ನಾನಿಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗಷ್ಟೇ ನಾನು ವಾಲ್ಪೇಪರ್ಸ್ ಎಲ್ಲ ಹಾಕಿ ಒಂದಷ್ಟು ರೆಡಿ ಮಾಡಿದೆ ಈ ಒಂದು ಶೋಕೇಸ್ ಹತ್ರ. ಬಟ್ ಎಷ್ಟು ಬೇಗ ಡಸ್ಟ್ ಕಲೆಕ್ಟ್ ಆಗುತ್ತೆ ಅಂದರೆ ಆ ಗ್ಲಾಸ್ ಇದ್ರ ಮೇಲೆಲ್ಲ ಡೈಲಿ ಒರೆಸ್ಬೇಕು ಅಂತ ಅನಿಸುತ್ತೆ ನೋಡಿದ್ರೆ. ಬಟ್ ಡೈಲಿ ಒರೆಸೋದಕ್ಕಂತೂ ಆಗಲ್ಲ. ವೀಕ್ಲಿ ಒನ್ಸ್ ಯಾವಾಗಾದ್ರು ನಾನು ಕ್ಲೀನ್ ಮಾಡ್ಕೊತೀನಿ. ಮನೆಯೆಲ್ಲ ಒರೆಸ್ಬೇಕಾದ್ರೆ ಆ ಟೈಮ್ಗೆ ನಾನು ಅದನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಬುಕ್ಸ್ ಎಲ್ಲ ಜೋಡಿಸಿದೆ ಆಲ್ರೆಡಿ. ಬುಕ್ಸ್ ಮೇಲೆಲ್ಲ ಧೂಳು ಕಲೆಕ್ಟ್ ಆಗಿತ್ತು. ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ ಈ ಧೂಳು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಮನೆ ಕಸ ಎಲ್ಲ ಗುಡಿಸ್ಕೊಂಡು ನಾನು ಎಲ್ಲ ಒರೆಸಿ ಬಾಲ್ಕನಿ ಎಲ್ಲ ತೊಳಿಬೇಕು. ಅದಾದಮೇಲೆ ಫ್ರೆಶ್ ಅಪ್ ಆಗಬೇಕು. ನಾನು ಎಲ್ಲ ಕೆಲಸ ಮುಗಿಸಿ ಆಮೇಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಎಷ್ಟೊತ್ತವರೆಗೂ ಆಗುತ್ತೆ ಅಂಥೇಳಿ. ನಿನ್ನೆ ನಾನು ಮೇಲ್ಗಡೆ ಮೂರನೇ ಫ್ಲೋರ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೈಟೇನೆ ಸಾರಿ ನಿನ್ನೆನೇ ನಾನು ಎಲ್ಲ ಮೂರನೇ ಫ್ಲೋರ್ ಬಾಲ್ಕನಿ ಆಗ್ಬೋದು, ಹಾಗೆ ಹಾಲು ಎಲ್ಲ ಗುಡಿಸಿ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಈಗ ಜಸ್ಟ್ ನಮ್ಮ ಫ್ಲೋರಲ್ಲಿ ಒಂದಷ್ಟು ಕೆಲಸಗಳೆಲ್ಲ ಇದೆ, ಅದನ್ನೆಲ್ಲ ಮಾಡ್ಕೊಬೇಕು. ಬೆಳಿಗ್ಗೆ ನಾಳೆ ಬೆಳಿಗ್ಗೆಗೆ ಕೆಳಗಡೆ ಒರೆಸ್ಕೊತೀನಿ. ಅಂದರೆ ದೇವ್ರ ದೀಪ ಎಲ್ಲ ಹಚ್ತೀವಲ್ಲ, ಅದು ಆ ಟೈಮ್ಗೆ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಟಿ ವಿ ಕ್ಯಾಬಿನೆಟ್ಸ್ ಹಾಗೆ ನನ್ನ ವರ್ಕ್ ಟೇಬಲ್, ಚೇರ್ ಎಲ್ಲನೂ ಡಸ್ಟಿಂಗ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಬೆಡ್ ಸ್ಪ್ರೆಡ್ ಕೂಡ ಚೇಂಜ್ ಮಾಡ್ತಾ ಇದ್ದೀನಿ. ಈ ಬೆಡ್ ಸ್ಪ್ರೆಡ್ ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಿ ಇದು ಏನು ಎಲಾಸ್ಟಿಕ್ ಇರುವಂಥದ್ದು. ನಾವು ಎಡ್ಜಸ್ಗೆ ಏನು ಟಕ್ ಮಾಡ್ತೀವಿ, ಇದು ಈಸಿಯಾಗಿ ಕುತ್ಕೊಳ್ಳುತ್ತೆ, ಬಿಚ್ಕೊಳ್ಳೋದೇ ಇಲ್ಲ. ಮತ್ತೆ ನಾವು ವಾಶಿಗೆ ತೆಗಿಬೇಕಾದ್ರೆ ಅದನ್ನು ರಿಮೂವ್ ಮಾಡೋಕ್ಕಾಗೋದು, ಅಷ್ಟು ನೀಟಾಗಿರುತ್ತೆ, ಏನು ರಿಂಕಲ್ಸ್ ಫಾರ್ಮ್ ಆಗೋದೇ ಇಲ್ಲ. ನೀಟಾಗಿ ಹೇಗೆ ಹಾಕಿರ್ತೀವಿ ಹಾಗೆ ಇರುತ್ತೆ. ಚೀಪ್ ಆ್ಯಂಡ್ ಬೆಸ್ಟಾಗೂ ಸಿಕ್ತು. ಇದ್ರ ಲಿಂಕ್ ನಾನು ನೋಡಿಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಬೇಕಂದರೆ ತೊಗೊಳ್ಳಿ. ಅರೌಂಡ್ ತ್ರೀ ಫಿಫ್ಟಿ ಒಳಗಡೆ ನನಗೆ ಈ ಬೆಡ್ ಸ್ಪ್ರೆಡ್ ಸಿಕ್ಕಿತ್ತು. ಕ್ವಾಲಿಟಿ ಅಂತ ಬಂದರೆ ಅಂತ ಹೇಳ್ಕೊಳ್ಳೋ ಅಂಥರ ಏನಿಲ್ಲ, ಬಟ್ ಈ ಥರ ಬೆಡ್ ಸ್ಪ್ರೆಡ್ಗಳು ತುಂಬ ಯೂಸ್ ಆಗುತ್ತೆ. ಆ್ಯಕ್ಚುಲಿ ಭರತ್ ಅವ್ರಿಗೆ ಇದು ತುಂಬ ಇಷ್ಟ ಆಯಿತು. ಇದೇ ಥರದ್ದು ಒಂದು ಕಲರ್ ಕಲರ್ಸ್ದೆಲ್ಲ ತೊಗೊಂಬಿಡು ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಕ್ವಾಲಿಟಿ ಅಷ್ಟೊಂದು ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಹಾಗಾಗಿ ಓಕೆ ಓಕೆ ಅಂತ ಹೇಳ್ಬೋದು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಅದರಲ್ಲೇ ಸ್ವಲ್ಪ ಪ್ರೈಸ್ ಜಾಸ್ತಿ ಇರೋದು ನೋಡಿ ತೊಗೊಂಡ್ರೆ ಕ್ವಾಲಿಟಿ ಚೆನ್ನಾಗಿ ಬರ್ಬೋದು ಅಂತ ಅನ್ಕೋತೀನಿ. ಹಾಗೆ ಅದನ್ನೆಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದಾದಮೇಲೆ ನಾನು ಸ್ನಾನಕ್ಕೆ ಹೋಗ್ಬಿಟ್ಟೆ. ಇನ್ನೇನು ಸಂಜೆ ಆಗ್ಬಿಡುತ್ತೆ, ಆಮೇಲೆ ಭರತವ್ರು ಬೈತಾರೆ ಏನಿನ್ನ ಸ್ನಾನ ಮಾಡಿಲ್ಲ ಅಂತ ಅಂದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಇನ್ನು ನಾನು ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಮನೆ ಎಲ್ಲ ಗುಡಿಸಿ ಎಲ್ಲ ಒರೆಸ್ಬಿಟ್ಟಿದೆ, ಬಟ್ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಗ್ಲಾಸ್ ಎಲ್ಲ ಒಂಥರ ಡಾಟ್ ಡಾಟ್ ಥರ ಸ್ವಲ್ಪ ಗಲೀಜಾಗಿತ್ತು. ಅದಕ್ಕೆ ನಾನು ಒಂದು ಮೊಬೈಲ್ ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ತಾರಲ್ಲ, ಮೊಬೈಲ್ಗೆ ಗ್ಲಾಸ್ಗೆ ಸ್ಪ್ರೇ ಮಾಡಿಬಿಟ್ಟು ಕ್ಲೀನ್ ಮಾಡ್ತಾರಲ್ಲ, ಅದು ಭರತ್ ಅವ್ರ ಹತ್ರ ಇತ್ತು. ಸೊ ಅದನ್ನು ಈ ಗ್ಲಾಸಿಗೆ ಟ್ರೈ ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಅದರಲ್ಲಿ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಟ್ ಅದ್ರ ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಹಾಗೆ ಟೇಬಲ್ಗೂ ಕೂಡ ಏನಾದರೂ ಒಂದು ಏನು ಕ್ರೀಮ್ ಆಗಿರ್ಬೋದು ಅಥವಾ ನಮ್ಮ ಫೌಂಡೇಶನ್ ಕ್ರೀಮ್ ಏನಾದರೂ ಹಾರಿ ಅದೇನಾದರೂ ಕಲೆ ಆಗಿದ್ರೆ ಬರೀ ಬಟ್ಟೆನಲ್ಲಿ, ತೇವದ ಬಟ್ಟೆನಲ್ಲಿ ಒರೆಸಿದ್ರೆ ಹೋಗಲ್ಲ. ಹಾಗಾಗಿ ನಾನು ಆ ಸ್ಪ್ರೇನ ಯೂಸ್ ಮಾಡಿ ಕ್ಲೀನ್ ಮಾಡಿದೆ. ನೀಟಾಗಿ ಕ್ಲೀನ್ ಆಯಿತು. ನಂಗಂತೂ ತುಂಬ ಖುಷಿ ಆಯಿತು ಆ ಸ್ಪ್ರೇ ಬಗ್ಗೆ. ಸೊ ಲಾಸ್ಟಲ್ಲಿ ಒಂದು ಸಣ್ಣ ಕ್ಲಿಪ್ಪಿಂಗ್ ಮಾತ್ರ ಆ್ಯಡ್ ಆಗಿದೆ. ಸೊ ಅದರಲ್ಲಿ ನೋಡ್ಬೋದು ನೀವು ಯಾವ ಸ್ಪ್ರೇ ಬಾಟ್ಲ್ ಯೂಸ್ ಮಾಡಿದ್ದೀನಿ ಕ್ಲೀನ್ ಮಾಡೋದಕ್ಕೆ ಅಂತೇಳಿ. ನೋಡಿ, ಅಲ್ಲೊಂದು ವೈಟ್ ಕಲರ್ ಡಾಟ್ ಗಲೀಜಾಗಿದೆ ಸ್ವಲ್ಪ. ಅಲ್ಲಿ ಏನು ಹಿಡಿಕೆ ಎಲ್ಲ ಇರುತ್ತೆ ನಾವು ತೆಗೆದು ಮಾಡೋಕ್ಕೆಲ್ಲ. ಸೊ ಅದನ್ನೆಲ್ಲ ನಾನು ಅದರಲ್ಲೇ ಬಾಟಲ್ ಸ್ಪ್ರೇನಲ್ಲಿ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಗ್ಲಾಸ್ ಅಷ್ಟೇ ತುಂಬ ನೀಟಾಗಿ ಕ್ಲೀನ್ ಆಗಿದೆ. ನಾನು ಲಾಸ್ಟ್ ಒಂದು ಶಾರ್ಟ್ ವಿಡಿಯೋನಲ್ಲಿ ಹಾಕಿದೆ, ಬಟ್ ಅದರಲ್ಲಿ ಗ್ಲಾಸ್ ನೋಡ್ಬೋದು ಸ್ವಲ್ಪ ಡರ್ಟಿ ಆಗಿದೆ. ಸೊ ಆ ವಿಡಿಯೋ ನೋಡ್ಬಿಟ್ಟೆ, ಓ ಗ್ಲಾಸ್ ತುಂಬ ಗಲೀಜಾಗ್ಬಿಟ್ಟಿದೆ ಅಂದ್ಬಿಟ್ಟು ನಾನು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನನ್ನ ಕೆಲಸಗಳು ಕಂಪ್ಲೀಟ್ ಆಯಿತು. ಇನ್ನು ನಾಳೆ ನಾಳೆ ಪೂಜೆ ಏನು ಮಾಡೋದು, ಹೇಗೆ ಹೂವು ಎಲ್ಲ ಹಣ್ಣು ಕಾಯಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಕಷ್ಟೇ. ಸೊ ನೈಟ್ ಡಿನ್ನರ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಕು. ಇವತ್ತಿನ ವ್ಲಾಗ್ ಇದಾಗಿತ್ತು, ಜಸ್ಟ್ cleaning ವ್ಲಾಗ್, ಹಾಗೆ ಒಂದು recipe ನ ಶೇರ್ ಮಾಡಿದ್ದೀನಿ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮೊದಲನೇದಾಗಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತೀರೆ ಪ್ಲೀಸ್ ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತೌಸಂಡ್ ಸಬ್ಸ್ಕ್ರೈಬರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನನ್ನ ವ್ಲಾಗ್ಸ್ಗಳು ಬರ್ತಾ ಇರುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thanks for watching.